ದಾಂಡೇಲಿಯ ಕೋಗಿಲಬನದಲ್ಲಿ ಕಾಳಿ ನದಿಗೆ ಬಿದ್ದ ಕಾಳಿ ರಿವರ್ ಕ್ರಾಸಿಂಗ್ 11 ಕೆವಿ ವಿದ್ಯುತ್ ವಾಹಕ, ಗ್ರಾಮೀಣ ಭಾಗದ ಹಲವೆಡೆ ವಿದ್ಯುತ್ ವ್ಯತ್ಯಯ. hescom ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದ ದೀಪಕ್ ನಾಯಕ ಮಾಹಿತಿ. dandeli ನಗರದ ಸಮೀಪದಲ್ಲಿರುವ ಕೋಗಿಲಬನದಲ್ಲಿ ಕಾಳಿ ರಿವರ್ ಕ್ರಾಸಿಂಗ್ 11 ಕೆವಿ ವಿದ್ಯುತ್ ವಾಹಕವು ಕಾಳಿ ನದಿಗೆ ಬಿದ್ದ ಪರಿಣಾಮವಾಗಿ ಬಡಕಾನಶಿರಡ, kogilban ಗ್ರಾಮ ಪಂಚಾಯತ್ ಮತ್ತು ambikanagar ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಇಂದು ಸಂಜೆಯಿಂದ ನಾಳೆ ದುರಸ್ತಿ ಕಾರ್ಯ ಮುಗಿಯುವವರೆಗೆ ವಿದ್ಯುತ್ ವ್ಯತ್ಯಯವಾಗಲಿದೆ ಎಂದು hescom ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತರರಾದ ದೀಪಕ್ ನಾಯಕ ಅವರು ಇಂದು ಮಂಗಳವಾರ ಸಂಜೆ 7:30 ಗಂಟೆ ಸುಮಾರಿಗೆ dandeli ನಗರದ hescom ಕಾರ್ಯಾಲಯದಲ್ಲಿ ಮಾಧ್ಯಮಕ್ಕೆ ನೀಡಿದ ಮಾಹಿತಿಯಲ್ಲಿ ತಿಳಿಸಿದರು. ದೋಣಿಯ ಮೂಲಕ ನದಿಯಲ್ಲಿ ಸಾಗಿ ದುರಸ್ತಿ ಕಾರ್ಯ ಮಾಡಬೇಕಾಗಿರುತ್ತದೆ. ಹಾಗಾಗಿ ಇಂದು ಸಂಜೆಯಿಂದ ನಾಳೆ ದುರಸ್ತಿ ಕಾರ್ಯ ಮುಗಿಯುವವರೆಗೆ dandeli ತಾಲೂಕಿನ ಬೊಮ್ಮನಹಳ್ಳಿ, ambikanagar, kulgi, kegadal ಸೇರಿದಂತೆ ಬಡಕಾನಶಿರಡ, kogilban ಗ್ರಾಮ ಪಂಚಾಯತ್ ಮತ್ತು ambikanagar ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ವಿದ್ಯುತ್ ವ್ಯತ್ಯಯವಾಗಲಿದ್ದು, ಸಾರ್ವಜನಿಕರು ಎಂದಿನಂತೆ ಸಹಕರಿಸುವಂತೆ ದೀಪಕ್ ನಾಯಕ ಅವರು ವಿನಂತಿಸಿದ್ದಾರೆ.
ಇವತ್ತು ಬೀಸಿದ ಜೋರಾದ ಗಾಳಿ ಮಳೆಗೆ ನಮ್ಮ 11 KV Kali ಮತ್ತು ಪ್ರಾಜೆಕ್ಟ್ 1 1 and 2 ಮಾರ್ಗದಲ್ಲಿ ದೊಡ್ಡ ಮಾವಿನ ಮರ ಬಿದ್ದು ಲೈನ್ ಫಾಲ್ಟ್ ಆಗಿರುತ್ತದೆ. ಈ ಲೈನ್ ಫಾಲ್ಟ್ ಆಗಿ ಅದರ ವಾಹಕವು ಕಾಳಿ ನದಿಯಲ್ಲಿ ಬಿದ್ದಿರುವುದರಿಂದ ನಮಗೆ ಈ ದಿನ ವಿದ್ಯುತ್ ನೀಡುವುದು ಅತ್ಯಂತ ಕಷ್ಟಕರವಾಗಿರುತ್ತದೆ. ಕಾರಣ ಬೊಮ್ಮನಹಳ್ಳಿ, ambikanagar, kegadal, kulgi ಹಾಗೂ ಬಡಾಖಾನ್ ಶೇಡ್ ಪಂಚಾಯತ, ambikanagar panchayat ವ್ಯಾಪ್ತಿಯಲ್ಲಿ ಈ ದಿನ ವಿದ್ಯುತ್ ವ್ಯತ್ಯಯವಾಗುವುದು. ನಾಳೆ ಕೆಲಸ ಮುಗಿದ ತಕ್ಷಣ ನಾವು ವಿದ್ಯುತ್ ಸರಬರಾಜನ್ನು ತಮಗೆ ಮಾಡಿಕೊಡಲಾಗುವುದು. ಇದಕ್ಕೆ ನಮ್ಮ ಗ್ರಾಹಕರು ಸಹಕರಿಸಬೇಕಾಗಿ ವಿನಂತಿ.